ಸಾದ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘವನ್ನು ಭಂಗವಯ್ಯ. ಸಂಘವ ಎರಡುಂಟು, ಒಂದು ಇಡಿ ಒಂದು ಬಿಡು. ಮಂಗಳ ಮೂರ್ತಿ ನಮ್ಮ ಕೂಡಲ ಸಂಗನ ಶರಣರ ಅಣ್ಣ ಬಸವಣ್ಣರ ವಚನವನ್ನು ನುಡಿಯುತ್ತಾ ಇಂದಿನ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ನಮ್ಮ ಬಸವ ಸಮಿತಿ ಕರೆಗೆ ಮನ್ನಿಸಿ ಆಗಮಿಸಿರುವ ಅಕ್ಕನ ಬಳಗದ ಅಧ್ಯಕ್ಷರಾದ ಶರಣೆ ಸಂಗೀತ ನರೇಂದ್ರ ಅವರಿಂದ ಎರಡು ಹಿತ ನುಡಿಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವೇದಿಕೆಯ ಮೇಲೆ ಆಸೀನರಾದಂತಹ ಶರಣ ಶ್ರೀ ಎಂ ಮಂಜುನಾಥ್ರವರೇ, ಬಸವ ಸಮಿತಿ ಅಧ್ಯಕ್ಷರು, ಬಸವ ಸಮಿತಿಯ ಗೌರವ ಅಧ್ಯಕ್ಷರು ಶ್ರೀ ಕೆ.ಬಿ. ನರೇಂದ್ರ ಅವರೇ, ಇಂದಿನ ಸಭೆಗೆ ಉಪನ್ಯಾಸಕರಾಗಿ ಆಗಮಿಸಿದಂತಹ ಶರಣ ದಂಪತಿಗಳಾದ ಡಾಕ್ಟರ್ ವಚನಕುಮಾರ್ ಸ್ವಾಮಿ ಹಾಗೂ ಶರಣೆ ರೂಪಾ ಕುಮಾರಸ್ವಾಮಿ ಹಾಗೂ ಇಂದಿನ ಸಭೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಬಸವ ಜಯಂತಿ ಅಕ್ಕನ ಬಳಗದ ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರಿಗೆ ನನ್ನ ಅನಂತ ವಂದನೆಗಳು. ಇಂದಿನ ದಿನ ನಾವೆಲ್ಲರೂ 2024ನೇ ಶ್ರಾವಣ ಮಾಸದ ವಿಶೇಷ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇವೆ. ಇಂದಿನ ಉಪನ್ಯಾಸಕರು ಶರಣ ದೃಷ್ಟಿಯಲ್ಲಿ ದಾಂಪತ್ಯ ಜೀವನ ಎನ್ನುವ ವಿಷಯವಾಗಿ ಚೆನ್ನಾಗಿ ನಮಗೆಲ್ಲರಿಗೂ ತಿಳಿಸುತ್ತಾರೆ. ಅವರಿಗೆ ಅತ್ಯಂತ ಧನ್ಯವಾದಗಳು ಅಕ್ಕನ ಬಳಗದ ವತಿಯಿಂದ. ಬಸವ ಸಮಿತಿಯವರು ಹಮ್ಮಿಕೊಂಡಂತಹ ಸ್ಪರ್ಧೆಗಳಲ್ಲಿ ವಿಜೇತರಾದ ಎಲ್ಲರಿಗೂ ಅಕ್ಕನ ಬಳಗದ ವತಿಯಿಂದ ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಭಾಗವಹಿಸಲಿ ಎಂದು ಆಶಿಸುತ್ತೇನೆ. ಇಂದಿನ ಪ್ರಸಾದ ಸೇವಾಕರ್ತರಾದಂತಹ ಮಲಕಪ್ಪ ಅಂಬಗೋಡ ಹಾಗೂ ಶರಣಪ್ಪನವರಿಗೆ ಅಕ್ಕನ ಬಳಗದ ವತಿಯಿಂದ ಧನ್ಯವಾದಗಳು. ಹಾಗೂ ಈ ದಿನ ನಮಗೆ ದಾಸೋಹ ಅಂದ್ರೆ ಜ್ಞಾನ ದಾಸೋಹವನ್ನು ನಮಗೆ ನೀಡಿರುತ್ತಾರೆ ಶರಣ ದಂಪತಿಗಳು. ಮೈಸೂರಿಂದ ಬಂದು ಅವರು ನಮಗೆ ಅತ್ಯಂತ ಅತ್ಯಂತ ಕಾಳಜಿಯಿಂದ ದಾಂಪತ್ಯ ಜೀವನವನ್ನು ಹೇಗೆ ನಡೆಸಿದರು ನಮ್ಮ ಶರಣರು ಹಾಗೂ ನಮಗೂ ತಿಳಿಯಲಿರುತ್ತಾರೆ. ಅವರಿಗೆ ಅನಂತ ಧನ್ಯವಾದಗಳು. ಮತ್ತೆ ತಮ್ಮ ಉಪನ್ಯಾಸ ನಮಗೆ ಮತ್ತೆ ಸಿಗಲಿ ಎಂದು ಆಶಿಸುತ್ತೇವೆ.
ಮುಖ್ಯ ಅತಿಥಿಗಳ ನುಡಿಗಳು ಚಿಕ್ಕದಾಗಿ ಚೊಕ್ಕದಾಗಿ ಮಾತಾಡಿರುವ ಅಕ್ಕನ ಬಳಗದ ಅಧ್ಯಕ್ಷರಿಗೆ ತುಂಬ ಹೃದಯ ಧನ್ಯವಾದಗಳು.